ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಹಸು, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಜಿಂಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹುಲಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ ಆಗಿದೆ. ಪ್ರಶ್ನೆ ಸಂಖ್ಯೆ 2. ಭಾರತದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ ಎ 642 ಜಿಲ್ಲೆಗಳು, ಆಪ್ಷನ್ ಬಿ 735 ಜಿಲ್ಲೆಗಳು, ಆಪ್ಷನ್ ಸಿ 800 ಜಿಲ್ಲೆಗಳು, ಆಪ್ಷನ್ ಡಿ 945 ಜಿಲ್ಲೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 735 ಜಿಲ್ಲೆಗಳು. ಭಾರತದಲ್ಲಿ ಒಟ್ಟು 735 ಜಿಲ್ಲೆಗಳು ಇವೆ. ಪ್ರಶ್ನೆ ಸಂಖ್ಯೆ 3. ಕಾಂಗರುಗಳ ಜನಸಂಖ್ಯೆಯು ಯಾವ ದೇಶದಲ್ಲಿ ಹೆಚ್ಚು ಇದೆ? Option A Sri Lanka, option B Bharat, option C Australia, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಕಾಂಗರುಗಳ ಜನಸಂಖ್ಯೆಯು ಆಸ್ಟ್ರೇಲಿಯಾ ದೇಶದಲ್ಲಿ ಹೆಚ್ಚು ಇದೆ. ಪ್ರಶ್ನೆ ಸಂಖ್ಯೆ 4. ಯಾವ ಹಕ್ಕಿ ಕೂಡ ಕಲ್ಲುಗಳನ್ನು ತಿನ್ನುತ್ತದೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಹದ್ದು, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಆಸ್ಟ್ರಿಚ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರಿಚ್. ಆಸ್ಟ್ರಿಚ್ ಹಕ್ಕಿಯು ಕಲ್ಲುಗಳನ್ನು ಕೂಡ ತಿನ್ನುತ್ತದೆ. ಪ್ರಶ್ನೆ ಸಂಖ್ಯೆ 5. ದೀಪಾವಳಿಯಲ್ಲಿ ಪಟಾಕಿ ಸುಡುವ ಸಂಪ್ರದಾಯವನ್ನು ಆರಂಭಿಸಿದ ದೇಶ ಯಾವುದು? Option A Bharat, option B China, option C Pakistan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ದೀಪಾವಳಿಯಲ್ಲಿ ಪಟಾಕಿ ಸುಡುವ ಸಂಪ್ರದಾಯವನ್ನು ಆರಂಭಿಸಿದ ದೇಶ ಚೀನಾ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ 6. ಜಂತರ್ ಮಂತರ್ ಭಾರತದ ಯಾವ ನಗರದಲ್ಲಿದೆ? Option A Delhi, option B Jaipur, option C Bijapur, option D Kolkata. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ಜಂತರ್ ಮಂತರ್ ಭಾರತದ ದೆಹಲಿ ನಗರದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 7. ಯಾವ ಅನಿಲದಿಂದಾಗಿ ಬ್ರೆಡ್ ಉಬ್ಬುತ್ತದೆ? ಆಪ್ಷನ್ ಎ ನೈಟ್ರೋಜನ್, ಆಪ್ಷನ್ B ಆಮ್ಲಜನಕ, option C helium, option D carbon dioxide. ಈ ಪ್ರಶ್ನೆಯ ಸರಿಯಾದ ಉತ್ತರ option D carbon dioxide. Carbon dioxide ಅನಿಲದಿಂದಾಗಿ bread ಉಬ್ಬುತ್ತದೆ. ಪ್ರಶ್ನೆ ಸಂಖ್ಯೆ 8. ಯಾವ ಜೀವಿಯು ಬಲವಾದ ಮೂಳೆಯನ್ನು ಹೊಂದಿದೆ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಜಿಂಕೆ, ಆಪ್ಷನ್ ಡಿ ಚಿರತೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹುಲಿ. ಹುಲಿಯು ಬಲವಾದ ಮೂಳೆಗಳನ್ನು ಹೊಂದಿದ ಜೀವಿಯಾಗಿದೆ. ಪ್ರಶ್ನೆ ಸಂಖ್ಯೆ 9. ಭಾರತವನ್ನು ಕಂಡುಹಿಡಿದವರು ಯಾರು? Option A Abdul Kalam, option B Subhash Chandra Bose, option C Rajendra Prasad, option D Vasco da Gama. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಾಸ್ಕೋಡಿಗಾಮ. ಭಾರತವನ್ನು ಕಂಡುಹಿಡಿದವರು ವಾಸ್ಕೋಡಿಗಾಮ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 10. ಪಾಕಿಸ್ತಾನದ ರಾಷ್ಟ್ರೀಯ ಆಟ ಯಾವುದು? Option A hockey, option B tennis, option C cricket, option D football. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಾಕಿ. ಪಾಕಿಸ್ತಾನದ ರಾಷ್ಟ್ರೀಯ ಆಟ ಹಾಕಿ ಆಗಿದೆ. ಪ್ರಶ್ನೆ ಸಂಖ್ಯೆ 11. ಭೂಮಿಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A 18 May, option B 22 April, option C 21 April, option D 28 April. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 22 ಏಪ್ರಿಲ್. ಭೂಮಿಯ ದಿನವನ್ನು 22 ಏಪ್ರಿಲ್ ಅಂದು ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 12. ಭಾರತದಲ್ಲಿ ಮೊದಲು ಸೂರ್ಯ ಎಲ್ಲಿ ಉದಯಿಸುತ್ತಾನೆ? Option A Gujarat, option B Punjab, option C Bihar, option D Arunachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ್. ಭಾರತದಲ್ಲಿ ಸೂರ್ಯನು ಮೊದಲು ಅರುಣಾಚಲ ಪ್ರದೇಶದಲ್ಲಿ ಉದಯಿಸುತ್ತಾನೆ. ಪ್ರಶ್ನೆ ಸಂಖ್ಯೆ 13. ನಾಯಿ ಕಡಿತದಿಂದ ಯಾವ ರೋಗ ಬರುತ್ತದೆ? Option A malaria, option B ಸಕ್ಕರೆ ಕಾಯಿಲೆ, option C rabies, option D ಸಿಡುಬು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರೇಬೀಸ್. ನಾಯಿ ಕಡಿತದಿಂದ ರೇಬೀಸ್ ರೋಗವು ಬರುತ್ತದೆ. ಪ್ರಶ್ನೆ ಸಂಖ್ಯೆ 14. ಪ್ರಪಂಚದಲ್ಲಿ ಅತಿ ಹೆಚ್ಚು ಸೌರಶಕ್ತಿಯನ್ನು ಬಳಸುವ ದೇಶ ಯಾವುದು? Option A Bharat, option B China, option C Nepal, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶವು ಪ್ರಪಂಚದಲ್ಲಿ ಅತಿ ಹೆಚ್ಚು ಸೌರಶಕ್ತಿಯನ್ನು ಬಳಸುವ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ 15. ವಿಶ್ವದ ಅತ್ಯಂತ ದುಃಖದ ಪ್ರಾಣಿ ಯಾವುದು? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಜಿಂಕೆ, ಆಪ್ಷನ್ ಡಿ ಹಿಮಕರಡಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮಕರಡಿಗಳು. ವಿಶ್ವದ ಅತ್ಯಂತ ದುಃಖದ ಪ್ರಾಣಿ ಹಿಮಕರಡಿಗಳು ಆಗಿದೆ. ಪ್ರಶ್ನೆ ಸಂಖ್ಯೆ 16. ಗೌತಮ ಬುದ್ಧನು ಬೋಧಗಯಾದಲ್ಲಿ ಯಾವ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು? ಆಪ್ಷನ್ ಎ ಮಾವಿನ ಮರ, ಆಪ್ಷನ್ ಬಿ ತೆಂಗಿನ ಮರ, ಆಪ್ಷನ್ ಸಿ ಬೇವಿನ ಮರ, ಆಪ್ಷನ್ ಡಿ ಆಲದ ಮರ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಲದ ಮರ. ಗೌತಮ ಬುದ್ಧನು ಬೋಧಗಯಾದಲ್ಲಿ ಆಲದ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು. ಪ್ರಶ್ನೆ ಸಂಖ್ಯೆ 17. ಭಾರತದಲ್ಲಿ ಚಿನ್ನದ ಗಣಿ ಎಲ್ಲಿದೆ? Option A Karnataka, option B Maharashtra, option C Delhi, option D Gujarat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಭಾರತದಲ್ಲಿ ಚಿನ್ನದ ಗಣಿಯು ಕರ್ನಾಟಕ ರಾಜ್ಯದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 18. ಭಾರತದ ಯಾವ ರಾಷ್ಟ್ರಪತಿಗಳು ಪತ್ರಿಕೆಗಳನ್ನು ಮಾರಾಟ ಮಾಡುತ್ತಿದ್ದರು? Option A Mahatma Gandhi, option B Narendra Modi, option C Manmohan Singh, option D APJ Abdul Kalam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎಪಿಜೆ ಅಬ್ದುಲ್ ಕಲಾಂ. ಭಾರತದ ಎಪಿಜೆ ಅಬ್ದುಲ್ ಕಲಾಂ ರಾಷ್ಟ್ರಪತಿಗಳು ಪತ್ರಿಕೆಗಳನ್ನು ಮಾರಾಟ ಮಾಡುತ್ತಿದ್ದರು. ಪ್ರಶ್ನೆ ಸಂಖ್ಯೆ 19. ಶಿಕ್ಷಣದಲ್ಲಿ ನಂಬರ್ 1 ದೇಶ ಯಾವುದು? Option A Bharat, option B Canada, option C China, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೆನಡಾ. ಶಿಕ್ಷಣದಲ್ಲಿ ನಂಬರ್ 1 ದೇಶ ಕೆನಡಾ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ 20. ನಾಯಿ ಕಚ್ಚಿದ ನಂತರ ಒಬ್ಬ ವ್ಯಕ್ತಿ ಎಷ್ಟು ವರ್ಷಗಳ ನಂತರ ಸಾಯಬಹುದು? ಆಪ್ಷನ್ ಎ 5 ವರ್ಷಗಳು, ಆಪ್ಷನ್ ಬಿ 10 ವರ್ಷಗಳು, ಆಪ್ಷನ್ ಸಿ 15 ವರ್ಷಗಳು, ಆಪ್ಷನ್ ಡಿ 25 ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 10 ವರ್ಷಗಳು. ನಮಗೆ ಕಚ್ಚಿದ ನಾಯಿಗೆ ರೇಬೀಸ್ ರೋಗವು ಇದ್ದರೆ ನಾವು 10 ವರ್ಷಗಳ ಕಾಲದ ನಂತರ ಸಾಯಬಹುದು. ಪ್ರಶ್ನೆ ಸಂಖ್ಯೆ 21. ಯಾವ ದೇಶವನ್ನು ಗೋಧಿಯ ದೇಶ ಎಂದು ಕರೆಯಲಾಗುತ್ತದೆ? Option A Russia, option B China, option C Bharat, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶವನ್ನು ಗೋಧಿಯ ದೇಶ ಎಂದು ಕರೆಯಲಾಗುತ್ತದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.